ಸ್ಯಾಂಡಲ್ವುಡ್ನ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ನಟ ರಾಕ್ಷಸ ಡಾಲಿ ಧನಂಜಯ್ ಇತ್ತೀಚೆಗಷ್ಟೇ ತಮ್ಮ ಮದುವೆ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ರು. ಡಾಕ್ಟರ್ ಜೊತೆ ಸಪ್ತಪದಿ ತುಳಿಯೋದಕ್ಕೆ ಸಜ್ಜಾಗಿರುವ ಈ ಸ್ಟೋರಿಯನ್ನ ಹೇಳಿದ್ರು. ಈಗ ಆಕ್ಟರ್ ತಮ್ಮ ಪ್ರೇಮ್ ಕಹಾನಿಯನ್ನ ಹೇಳಿದ್ದಾರೆ. ಎಸ್, ಇದು ವಿಷಯ ಸ್ನೇಹಿತರೆ. ತಮ್ಮ ಲವ್ ಸ್ಟೋರಿ ಹೇಗಾಯಿತು, ಇದು ಲವ್ ಸ್ಟೋರಿನಾ ಇಲ್ಲ ಅರೇಂಜ್ ಮ್ಯಾರೇಜಾ ಅಂತ ಸಾಕಷ್ಟು ಜನ ಕ್ವಶನ್ ಮಾಡ್ತಾ ಇದ್ರು. ಇದೀಗ ಅದಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ ನಮ್ಮ ಡಾಲಿ ಧನಂಜಯ್. ಬನ್ನಿ ಹಾಗಿದ್ರೆ ಡಾಲಿ ಧನಂಜಯ್ ಲವ್ ಸ್ಟೋರಿ ಹೇಗಿತ್ತು ಕೇಳೋಣ. ದೀಪಾವಳಿ ಹಬ್ಬದ ದಿನ ಡಾಲಿ ಧನಂಜಯ್ ತಮ್ಮ ಮದುವೆಯ ಸುದ್ದಿಯನ್ನು ಅನೌನ್ಸ್ ಮಾಡಿ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ರು. ಮದುವೆ ಯಾವಾಗಪ್ಪ, ಯಾವಾಗ ಯಾವಾಗ ಅಂತ ಕೇಳೋರಿಗೆ ಒಂದು ಸುದ್ದಿಯನ್ನ, ಸಿಹಿ ಸುದ್ದಿಯನ್ನ ನೀಡಿದ್ರು. ತಮ್ಮ ಬಾಳ ಸಂಗಾತಿಯಾಗಲಿರೋ ಧನ್ಯತರನ್ನ ಎಲ್ಲರಿಗೂ ಪರಿಚಯ ಮಾಡಿಸಿದ್ರು. ಆಕ್ಟರ್ ಡಾಲಿ ಮನಸ್ಸು ಕದ್ದಿದ್ದು ಚೆಲುವೆ ಧನ್ಯತಾ. ವೃತ್ತಿಯಲ್ಲಿ ಡಾಕ್ಟರ್. ಚಿತ್ರದುರ್ಗ ಮೂಲದ ಡಾಕ್ಟರ್ ಧನ್ಯತಾ ಮೈಸೂರಿನಲ್ಲಿ MBBS ಓದಿದ್ದಾರೆ. ಸದ್ಯ ಗೈನಕಾಲಜಿಸ್ಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅಷ್ಟಕ್ಕೂ ಈ ಡಾಕ್ಟರ್ ಆಕ್ಟರ್ ಡಾಲಿಗೆ ಸಿಕ್ಕಿದೆಲ್ಲಿ, ಇವರ ಪ್ರೇಮ್ ಕಹಾನಿ ಶುರುವಾಗಿದ್ದು ಹೇಗೆ ಅನ್ನೋ ಕುತೂಹಲ ಸಾಕಷ್ಟು ಅಭಿಮಾನಿಗಳಿಗೆ, ಸಾಕಷ್ಟು ವ್ಯಕ್ತಿಗಳಿಗೆ ಒಂದು ಇದಾಗಿತ್ತು, ಕ್ವಶನ್ ಮಾರ್ಕ್ ಆಗಿತ್ತು. ಈ ಪ್ರಶ್ನೆಗೆ ಡಾಲಿ ಉತ್ತರಿಸಿದ್ದು ಹೀಗೆ. ತಮ್ಮದು ಅಪ್ಪಟ ಲವ್ ಮ್ಯಾರೇಜ್ ಅಂದಿರೋ ಡಾಲಿ ಮುಂದಿನ ದಿನಗಳಲ್ಲಿ ಫುಲ್ ಕಹಾನಿಯನ್ನ ಹೇಳ್ತಾರಂತೆ. ಕಳೆದ ಕೆಲ ವರ್ಷಗಳಿಂದಲೂ ಧನಂಜಯ್ಗೆ ಧನ್ಯತಾ ಜೊತೆ ಒಡನಾಟ ಇತ್ತು. ತಮ್ಮ ಅಜ್ಜಿಗೂ ಡಾಲಿ ಭಾವಿ ಪತ್ನಿಯನ್ನ ಭೇಟಿ ಮಾಡಿಸಿದ್ರಂತೆ. 2025ರ ಫೆಬ್ರವರಿ 16ಕ್ಕೆ ಧನಂಜಯ್ ಧನ್ಯತಾ ಮದುವೆ ನಡೆಯಲಿದ್ದು, ಅರಮನೆ ನಗರಿಯಲ್ಲಿ ಈ ಜೋಡಿಯ ವಿವಾಹ ನಡೆಯುತ್ತಂತೆ. ಮದುವೆಯ ಸೆಲೆಬ್ರೇಷನ್ ಜೊತೆ ಅಭಿಮಾನಿಗಳನ್ನ ಆಹ್ವಾನಿಸ್ತಾರಂತೆ. ಇನ್ನು ಊಟಕ್ಕೂ ಕೂಡ ವ್ಯವಸ್ಥೆ ಮಾಡಿದಾರಂತೆ. ಸದ್ಯ ಒಂದಷ್ಟು ಮದುವೆ ವಿಚಾರಗಳಲ್ಲಿ ಬ್ಯುಸಿಯಾಗಿರುವ ಡಾಲಿ ಧನಂಜಯ್ ಇನ್ನೇನು ಇನ್ನೆರಡೇ ತಿಂಗಳಲ್ಲಿ ಮದುವೆ ಆಗಲಿದ್ದು, ಫ್ಯಾಮಿಲಿ ಮ್ಯಾನ್ ಆಗಿ ಮುಂದೆ ಜೀವನವನ್ನ ಸಾಗಿಸ್ತಾರೆ ಅಂತ ಹೇಳಬಹುದು ನಮ್ಮ ಡಾಲಿ ಧನಂಜಯ್. ಸದ್ಯ ಒಂದಷ್ಟು ಜನಕ್ಕೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಸಡನ್ ಆಗಿ ಇದೀಗ ಮತ್ತೆ ಜೀಬ್ರಾ ಪ್ರಮೋಷನ್ ಕೂಡ ಬ್ಯುಸಿಯಾಗಿದ್ದಾರೆ. ಸದ್ಯ ಇದೆಲ್ಲ ರೀತಿಯಲ್ಲಿ ಒಂದು ಸಿಹಿ ಸುದ್ದಿ ಕೊಟ್ಟಿದ್ದು ಸಾಕಷ್ಟು ಅಭಿಮಾನಿಗಳಿಗೆ ಖುಷಿ ತಂದಿದೆ. ಇನ್ನು ಯಾವಾಗ ನಿಮ್ಮ ಮದುವೆ ಅಂತ ಕೇಳ್ತಿದ್ದವರು ಇದೀಗ ನಿಮ್ಮ ಮದುವೆ ಡೇಟ್ ಯಾವಾಗ ಅನ್ನೋ ರೀತಿ ಕೇಳೋ ರೀತಿ ಆಗೋಗಿದೆ. ಸದ್ಯ ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಿರುವ ಡಾಲಿ ಧನಂಜಯ್ ಹಾಗೂ ಅವರ ಧರ್ಮಪತ್ನಿ, ಅದೇ ಭಾವಿ ಪತ್ನಿಗೂ ಒಳ್ಳೆಯದಾಗಲಿ ಅಂತ ಬಯಸೋಣ.